ನೋಡಿ, ನಮ್ಮ ಕನ್ನಡದವರು ಈಗ ಹೊಸ್ದಾಗಿ ಸ್ಟಾರ್ಟ್ ಆಗಿದೆ. 8 ಅವರ್ ಲಾಗಿನ್ ಇದ್ದರೆ 300 ರೂಪಾಯಿ ಎಕ್ಸ್ಟ್ರಾ ಇನ್ಸೆಂಟಿವ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 2.3 ಕಿಲೋಮೀಟ್ರ್ ಡ್ರಾಪ್ ಇದೆ. ನೀವು ಶಾಕ್ ಆಗ್ತೀರ ನೋಡಿದರೆ ಅಮೌಂಟ್ ಎಷ್ಟು ಕೊಟ್ಟಿದ್ದಾನಂತ. 20 ಸೆಕೆಂಡ್ ಕೊಟ್ಬಿಟ್ಟವನೇ.
Banasankari first stage.
Location ಕರೆಕ್ಟಾಗಿದೆಯಲ್ಲ?
ಹಾಂ ಹಾಂ, ಸೇಮ್ ಅದು ಬರೆದಿದ್ದೀನಿ.
ಓಕೆ, ಪಿಕಪ್ ಆಗಿದೆ.
Okay.
Thank you. Banashankari first block, Srinagar BSK first stage, Banashankari. Pickup ಆಯಿತು ಆರ್ಡರು. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ? ಏನು ಗುರು ಇದು, 11 ಕಿಲೋಮೀಟ್ರ್ ಡ್ರಾಪ್ ಇದೆ, 140 ರೂಪಾಯಿ. ಭಾಳ ಅಮೌಂಟ್ ಭಾಳ ಕಡಿಮೆ ಕೊಡ್ತಾ ಇದ್ದಾನೆ, ಹೆವಿ ಕಡಿಮೆ.
ಫಸ್ಟ್ ಫ್ಲೋರ್ ಇದೆ ಇರೋದಾ?
1 ಕಿಲೋಮೀಟ್ರ್ ರಾಂಗ್ ಕೊಟ್ಟಿದ್ದೀರಾ
ಇಲ್ಲ, ನಾನು ಕೊಟ್ಟಿಲ್ಲ, ಅವ್ರು ಕೊಟ್ಟಿರೋದು.
ನೋಡಿ.
ಆಯ್ತು, ಇಲ್ಲಿಂದ ಡಾಕ್ಯುಮೆಂಟ್ ಕಳಿಸಿದ್ದಾರೆ.
ಹಾಂ, ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ, ಅಲ್ಲಿಂದ ಇಲ್ಲಿ ಬರೋಕೆ 1 ಕಿಲೋಮೀಟ್ರ್ ತೋರಿಸ್ತೀವಿ, 950 ಮೀಟರ್ಸ್.
ಒಂದು 700 ಮೀಟರ್ಸ್ ಇದೆ ನೋಡಿ. ಹೌದಾ? ನೋಡಿ, ಇದರಲ್ಲಿ ನೋಡಿ, ಈ ನಂಬರ್ 375 ಡೋರ್ ನಂಬರ್.
ಹಾಂ, ನಮಗೆ ಅದು ಗೊತ್ತಾಗಲ್ಲ ಸರ್, ನಮಗೆ ಮ್ಯಾಪೇ ಮೇನು. ಈ ಮ್ಯಾಪ್ ಇದು ಇದ್ದಿದ್ರೆ ಮಾತ್ರ ನಮಗೆ ಕರೆಕ್ಟಾಗಿ.
ಅವ್ರು ಯಾವ ಚಾರ್ಜಸ್ ಪೇ ಮಾಡಿದಾರಾ? ಪೇ ಮಾಡಬೇಕಾ?
ನೀವೇ ಪೇ ಮಾಡಬೇಕು.
142ನಾ?
ಹಾಂ, 150 ಮಾಡಿ.
ಏನು ಡಿಸ್ಕೌಂಟಾ ನಮಗೆ? 8 ರುಪೀಸು. <laughs> ಸ್ಕ್ಯಾನರ್ ಕೊಡಿ.
ಹಾಂ ಹಾಂ, ಇಲ್ಲ ಮತ್ತೆ ನಾನು ಮತ್ತೆ ಅಲ್ಲಿಗೆ ಹೋಗ್ಬೇಕು, ಇನ್ನೊಂದು ಆರ್ಡ್ರ್ ಇದೆ.
ಹೌದಾ?
ಹಾಂ, ಮತ್ತು ಅಲ್ಲೇ ಪಕ್ಕದಲ್ಲೇ ಇದೆ pickup. Okay, thank you sir. Madam, porter.
ಹಾಂ, ಒಂದು 2 ನಿಮಿಷ.
Okay, just pickup ಆಯಿತು ಆರ್ಡರು. ಅಲ್ಲ ಗುರು, ಇನ್ನೇನು ಮನುಷ್ಯನ ರಾಕ್ಷಸನ ಗುರು ಇವನು ಪೋರ್ಟರನು. 10% ಕಮಿಷನ್ ತಿಂತವನ ಮತ್ತೆ ನೋಡಿ. 218 ರೂಪಾಯಿ ಕೊಟ್ಟಿದ್ದಾನೆ. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡಿ. ಪಿಕಪ್ 1 ಕಿಲೋಮೀಟ್ರ್, ಡ್ರಾಪ್ 20 ಕಿಲೋಮೀಟ್ರ್ ಇದೆ. ಟೋಟಲ್ 21 ಕಿಲೋಮೀಟ್ರ್ 218 ರೂಪಾಯಿ ಕೊಟ್ಟಿದ್ದಾನೆ. ಅವ್ನು ಕಮಿಷನ್ ಎಷ್ಟು ತಗೊಂತಾನೆ ಗೊತ್ತಾ? 10% ಕಮಿಷನ್ ತಗೊಂತಾನೆ. 180 170 ರೂಪಾಯಿ ಕೊಡ್ತಾನೆ ಅಷ್ಟೇ ನಮಗೀಗ. ಏನು ಮನುಷ್ಯನ ರಾಕ್ಷಸನ ಒಂದು ಗೊತ್ತಾಗಲ್ಲ. ಬನ್ನಿ, 20 ಕಿಲೋಮೀಟ್ರ್ ಇದೆ, ಡ್ರಾಪಿಗೆ ಹೋದ್ಮೇಲೆ ಸಿಗ್ತೀನಿ ಬನ್ನಿ. ಮೇಡಮ್, ಪೋರ್ಟರ್
ಎಲ್ಲಿಂದ?
ಇದು ಬನಶಂಕರಿ ಫಸ್ಟ್ ಸ್ಟೇಜಿಂದ ಮೇಡಮ್.
ಏನು ಕ್ಲಿನಿಕ್ ಹೆಸರು?
ಇದು ಸೇಮ್ ಅದಿತಿ ಹಿಯರಿಂಗ್ ಸೊಲ್ಯೂಷನ್ ಅಂತ. ಅಮೌಂಟ್ ಇದೆ 219. ಡ್ರಾಪ್ ಆಯಿತು. 218ಅಲ್ಲಿ 220 ಕೊಟ್ಟಿದ್ದಾರೆ. ಆರ್ಡ್ರ್ ಪ್ಯಾಕ್ ಆಯಿತು.
ಆರ್ಡ್ರ್ ಪಿಕಪ್ ಆಯಿತು, ನೋಡ್ತಾ ಇರ್ಬೋದು. 21 ಕಿಲೋಮೀಟ್ರ್ ಇದೆ ಡ್ರಾಪು. 1.5 ತಾಸು, 1.3 ಅವರ್ಸ್ ತೋರಿಸ್ತಾ ಇದೆ BTM. ನೋಡಿ, ಇಡೀ ಬೆಂಗಳೂರಲ್ಲಿ ಇದೊಂದೇ ದೊಡ್ಡ ಮಾಲು, ಒರಿಯನ್ ಮಾಲ್. ಯಾವುದು ಗುರು ಡೆಲಿವರಿ ಲೋಕಲ್ ಆ್ಯಪು ಕರೆಕ್ಟಾಗಿ ಅಪ್ಡೇಟೇ ಆಗ್ತಾಯಿಲ್ಲ. ಬನ್ನಿ, ನೆಕ್ಸ್ಟ್ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ಇದೇನಾ? ಅಣ್ಣ ಪಿಕಪ್ ಆಯ್ತು ನೋಡಿ. ಅಮೌಂಟ್ ಅವರೇ ಕೊಡ್ತಾರಾ? Thanks ಅಣ್ಣ. ಆರ್ಡರ್ ಪಿಕಪ್ ಆಯಿತು. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ? 2.3. ಓ, ಏನು ಗುರು ಟ್ರಾಫಿಕ್ ಇದು. 2.5 ಕಿಲೋಮೀಟ್ರ್ ಹೋಗೋಕೆ ಎಷ್ಟೊತ್ತು ಬೇಕು? 15 ನಿಮಿಷ ಬೇಕು ನೋಡಿ. ಡ್ರಾಪ್ 2.3 ಇದೆ, 2.3 ಕಿಲೋಮೀಟ್ರ್ ಡ್ರಾಪ್ ಇದೆ. ನೀವು ಶಾಕ್ ಆಗ್ತೀರ ನೋಡಿದರೆ ಅಮೌಂಟ್ ಎಷ್ಟು ಕೊಟ್ಟಿದ್ದಾನಂತ. ಇವಾಗ ಹೇಳಲ್ಲ, ತೋರಿಸ್ತೀನಿ ಬನ್ನಿ. 35. ಓಕೆ, thanks ಅಣ್ಣ. ನೋಡಿ ನನಗೆ ಎಷ್ಟು ಕೊಟ್ಟಿದ್ದೆ ನೋಡಿ. ಕಸ್ಟಮರ್ ಹತ್ರ 35 ರುಪೀಸ್ ಕಲೆಕ್ಟ್ ಮಾಡಿದ್ದಾನೆ, ನನಗೆ 99 ರುಪೀಸ್ ಕೊಟ್ಟಿದ್ದಾನೆ. 99.3, 99 ರೂಪಾಯಿ ಕೊಟ್ಟಿದ್ದಾನೆ. ಪ್ಲಾಟ್ಫಾರಮ್ ಫೀಸ್ 5 ರೂಪಾಯಿ. ಯಾಕೆ ಈ ಥರ ಅಮೌಂಟ್ ಕೊಟ್ಟಿದ್ದಾನಪ್ಪ ಅಂದರೆ, ಇದನ್ನು ಬೈಕಿಗೆ ಹೊಸ್ದಾಗಿ ಡೆಲಿವರಿ ಲೋಕಲ್ ಆ್ಯಪ್ ಅಂತಿದೆ ನೋಡಿ, ಇದನ್ನು ಹೊಸ್ದಾಗಿ ಸ್ಟಾರ್ಟ್ ಆಗಿದೆ. ನೀವು ಅಂದರೆ 4 ವೀಲರು ಎಲ್ಲ ಇತ್ತು, ಈ 2 ವೀಲರು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾನೆ ನೋಡಿ. ನಮ್ಮ ಕನ್ನಡದವರು ಜಾಯ್ನಿಂಗ್ ಆಗ್ತಿದ್ರೂ ಹಾಕ್ರಿ, ಚೆನ್ನಾಗಿದೆ. ಆದರೆ ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಕೊಡೋಲ್ಲ. ಲೋಕಲ್ ಬಂದರೆ ಒಳ್ಳೆ ಅಮೌಂಟ್ ಕೊಡ್ತಾನೆ, ಪಿಕಪ್ಪಿಗೆ ಅಮೌಂಟ್ ಕೊಡ್ತಾನೆ, ಮೋಸ ಇಲ್ಲ ಇದರಲ್ಲಿ. ಪಿಕಪ್ಪಲ್ಲಿ ಪೋರ್ಟರು, ರ್ಯಾಪಿಡೋ ಎಲ್ಲದರಲ್ಲಿ ಪಿಕಪ್ಪಿಗೆ ಅಮೌಂಟ್ ಕೊಡೋದೇ ಇಲ್ಲ, ಇದರಲ್ಲಿ ಕೊಡ್ತಾನೆ ಪಿಕಪ್ಪಿಗೆ ಅಮೌಂಟು. ನೋಡಿ ನಮ್ಮ ಕನ್ನಡದವರು ಈಗ ಹೊಸ್ದಾಗಿ ಸ್ಟಾರ್ಟ್ ಆಗಿದೆ. ಇವಾಗ ಬೇರೆ swiggy, zomato ಎಲ್ಲ ಪ್ರಾಬ್ಲಮ್ ಆಗಿದೆ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರುವ ಕಾರಣ ಎಲ್ಲ ಅದು ಫುಡ್ ಡೆಲಿವರಿ swiggy, zomato ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಡೆಲಿವರಿ ಫೀಲ್ಡೇ ಕಷ್ಟ ಆಗ್ತಾಯಿದೆ ನೋಡಿ. ಡೆಲಿವರಿ ಲೋಕಲ್ ಆ್ಯಪ್ ಅಂತಿದೆ, ಆರ್ಡ್ರ್ ಬ್ಯಾಕ್ ಟು ಬ್ಯಾಕ್ ಬರೋಲ್ಲ, ಬಂದರೆ ಬಿಡೋಕೆ ಹೋಗ್ಬೇಡಿ ಅಷ್ಟೇ. ಅಮೌಂಟ್ ಚೆನ್ನಾಗಿ ಕೊಡ್ತಾನೆ.
20 ಸೆಕೆಂಡ್ ಕೊಟ್ಬಿಟ್ಟವನೆ, ಏನು ಮಾಡ್ತಾರೆ ಹೇಳಿ. ಅಕ್ಸೆಪ್ಟ್ ಮಾಡ್ಕೊಂತಾರೆ, 100% ಅಕ್ಸೆಪ್ಟ್ ಮಾಡ್ಕೆ ಹಂಗೆ ಮಾಡೇ ಮಾಡೇ ಮಾಡ್ಕೊಂತಾರೆ. ಸಿಕ್ಕರೆ ಚೆನ್ನಾಗಿ ವೈಟ್ ಫೀಲ್ಡಿಗೆ ನಾ ಇರೋ ಲೊಕೇಶನ್ನು ಸಿಗು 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 ಸಿಗುದು. ಓ ಜಸ್ಟ್ ಸಿಕ್ತಿ, ಸಕ್ಸಸ್. ಫಸ್ಟ್ ಟೈಮ್ ನೋಡಿ ನನಗಿದು. ಆರ್ಡ್ರು ಪಿಕಪ್ ಮಾಡ್ತೀನಿ, ಪಿಕಪ್ ಮಾಡಿದ್ಮೇಲೆ ಸಿಗ್ತೀನಿ. ಏನಿದೆ ಗೊತ್ತಿಲ್ಲ ಐಟಮು, ಅದು ಚಿಕ್ಕದಿದ್ದರೆ ಸಾಕಪ್ಪ, ಕಂಫರ್ಟಬಲ್ ತಗೊಂಡೋಗೋಕ್ಕೆ.
ಹಲೋ.
ಸರ್ ಇದು ಪೋರ್ಟರ್ ಸರ್?
ಹೌದಾ ಸರ್, ಬಂದಿದ್ದಾರಾ ಸರ್?
ಹಾಂ, ಇಲ್ಲಿ ಓಯೋ ರೂಮ್ ಹತ್ರ ಇದ್ದೀನಿ ಸರ್.
ಸರಿ ಸರಿ ಸರಿ, ಬಸ್.
ಓಕೆ ಬನ್ನಿ ಸರ್. ನೋಡಿ ಎರಡು ಐಟಮ್ ಕೊಟ್ಟಿದ್ದಾರೆ, ಹೆಂಗೆ ತಗೊಂಡು ಹೋಗ್ಬೇಕು ಹೇಳಿ, ಏನು ಮಾಡೋಕ್ಕಾಗಲ್ಲ. ಇದನ್ನು ಹಿಂದ್ಗಡೆ ಕಟ್ಟಿಬಿಡೋಣ. ಬನ್ನಿ ಡ್ರಾಪಿಗೆ ಹೋದ್ಮೇಲೆ ಸಿಗ್ತೀನಿ. ನೋಡ್ತಾ ಇರ್ಬೋದು 20 ಕಿಲೋಮೀಟ್ರ್ ಇದೆ, 1 ಅವರ್ ಬೇಕಂತ ಕರೆಕ್ಟಾಗಿ. ಏನು ಮಾಡಬೇಕು ಈ ಟ್ರಾಫಿಕಲ್ಲಿ ನೋಡಿ ನಮ್ಮ ಮಾರ್ತಳಲ್ಲಿ, ಅಪ್ಪ ದೇವರೇ ಹೆಂಗೆ ಹೋಗ್ಬೇಕು ಒಂದು ಗೊತ್ತಾಗಲ್ಲ. ಐಟಮ್ ಇಟ್ಟಿದ್ದೀನಿ ಥರ್ಡ್ ಫ್ಲೋರಲ್ಲಿ. ಅಮೌಂಟ್ ಪೇ ಮಾಡಿದ್ದಾರೆ ನೋಡಿ, ಇದೇ ಡೋರ್ ನಂಬರ್. ಎರಡು ಐಟಮ್ ಇಟ್ಟಿದ್ದೀನಿ. ಎಷ್ಟು ಕೊಟ್ಟಿದ್ದಾರೆ ಅಮೌಂಟು ನೋಡ್ತಾ ಇರ್ಬೋದು. 236 ರೂಪಾಯಿದಲ್ಲಿ 24 ರೂಪಾಯಿ ಕಮಿಷನ್ ತಗೊಂಡವನೆ, 211 ರೂಪಾಯಿ ನನಗೆ ಕೊಟ್ಟವನೆ. 20 ಕಿಲೋಮೀಟ್ರ್ ಡ್ರಾಪಿಗೆ, ಆ ಟ್ರಾಫಿಕಲ್ಲಿ ಬಂದಿದ್ದಕ್ಕೆ. ಬನ್ನಿ ನೆಕ್ಸ್ಟ್ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ಹೌದು, ಟೈಮು 8 ಗಂಟೆ 2 ನಿಮಿಷ ಆಗಿದೆ ನೈಟು. ಇವತ್ತಿನ ಅರ್ನಿಂಗ್ಸ್ ಎಷ್ಟಪ್ಪ ಅಂದರೆ ಪೋರ್ಟರಲ್ಲಿ 823 ರೂಪಾಯಿ. ಪೋರ್ಟರಲ್ಲಿ ಅರ್ನಿಂಗ್ಸು 823 ರೂಪಾಯಿ ಅಂದರೆ ಅದರಲ್ಲಿ ಕಮಿಷನ್ ರಿಮೂವ್ ಮಾಡಿ, ಇಲ್ಲ ಕಮಿಷನ್ ರಿಮೂವ್ ಮಾಡಿ 823 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಮತ್ತು ಇನ್ನೊಂದು ಹೊಸ ಆ್ಯಪ್ ತೋರಿಸ್ತೀನಿ ನೋಡಿ ನಿಮಗೆ. ಇದರಲ್ಲಿ ಡೆಲಿವರಿ ಲೋಕಲ್ ಆ್ಯಪ್ ಅಂತ ಇದು. ಇದರಲ್ಲಿ 7.5 ತಾಸು ಲಾಗಿನ್, 8 ತಾಸು ಲಾಗಿನ್ನು, 528 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಇದರಲ್ಲಿ ಆರ್ಡ್ರ್ ಕೊಡೋಲ್ಲ ಬ್ಯಾಕ್ ಟು ಬ್ಯಾಕು, ಯಾವಾಗೋ 1 ಅವರಿಗೊಂದು 2 ಅವರಿಗೊಂದು ಆರ್ಡ್ರ್ ಕೊಡ್ತಾನೆ. ಯಾವುದೋ ಪೋರ್ಟರಲ್ಲಿ ಆರ್ಡ್ರ್ ಬರ್ತಾಯಿದೆ.
ನೋಡಿ, 528 ರೂಪಾಯಿ ಅರ್ನಿಂಗ್ಸ್ ಆಗಿದೆ ಇದರಲ್ಲಿ. ಇದರಲ್ಲಿ ಸ್ವಲ್ಪ ಪರವಾಗಿಲ್ಲ, ಕಮಿಷನ್ ಕಡಿಮೆ, ಅರ್ನಿಂಗ್ಸ್ ಜಾಸ್ತಿ ಕೊಡ್ತಾನೆ. ಕಸ್ಟಮರ್ ಹತ್ರ ಕಡಿಮೆ ಇಸ್ಕೊಂಡು ಅಮೌಂಟು ಜಾಸ್ತಿ ಕೊಡ್ತಾನೆ ನಮಗೆ. ಯಾವುದರಲ್ಲಿ? ಡೆಲಿವರಿ ಲೋಕಲ್ ಆ್ಯಪಲ್ಲಿ. ಇದು ಹೊಸ್ದಾಗಿ ಸ್ಟಾರ್ಟ್ ಆಗಿದೆ. ನಮ್ಮ ಕನ್ನಡದವ್ರು ಯಾರನ್ನ ಜಾಯ್ನಿಂಗ್ ಆಗ್ರಿ, ಯಾಕಂದರೆ ಚೆನ್ನಾಗಿ ಕೊಡ್ತಾನೆ ಅರ್ನಿಂಗ್ಸು. ಇದು ಪೋರ್ಟರ್ ಜೊತೆಗೆ ಮಾಡಿರಿ, ಎಕ್ಸ್ಟ್ರಾ ಇರಲಿ ಸಬ. ಈಗ ಎಲ್ಲೇನ ಪೋರ್ಟ್ರ್ ಆರ್ಡ್ರ್ ಬರಲಿಲ್ಲಪ್ಪ ಅಂದರೆ ಇದು ಲಾಗಿನ್ ಆಗಿರಿ. ಏನೋ 8 ಅವರ್ ಲಾಗಿನ್ ಇದ್ದರೆ 300 ರೂಪಾಯಿ ಎಕ್ಸ್ಟ್ರಾ ಇನ್ಸೆಂಟಿವ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಫಸ್ಟ್ ಟೈಮ್ ನಾನು ಲಾಗಿನ್ ಇದ್ದೆ 8 ಅವರು. ನೋಡೋಣ, ಈ ಅಕಸ್ಮಾತ್ 300 rupees incentive add ಆದರೆ ನಾನು ನಿಮಗೆ ಬೆಳಗ್ಗೆ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಅವಾಗ ನೀವು ಟ್ರೈ ಮಾಡಿ. ಅರ್ಥ ಆಯ್ತಾ? ಟೋಟಲ್ ಎಷ್ಟಾಗಿತ್ತಪ್ಪ ಅಂದರೆ 528. ನೋಡಿ, ಸಿಂಗ್ಸ್ ಅಂದ್ರೆ ಒಳ್ಳೆ ಆರ್ಡ್ರ್ ಬರ್ತಾಯಿದೆ SS ಲೇಔಟಲ್ಲಿ. ಬೇಡ, ಯಾಕಂದರೆ ಇಲ್ಲಿಗೆ ಟೈಮ್ ಆಗೋಯ್ತು, 8 ಗಂಟೆ ಆಗೋಯ್ತು. ಯಾರು ಅಕ್ಸೆಪ್ಟ್ ಮಾಡಿದ್ರು ಆಲ್ರೆಡಿ. ನಾನು ಎಷ್ಟು ಅವರ್ ಲಾಗಿನ್ ಇದ್ದಪ್ಪ ಅಂದರೆ ಬೆಳಗ್ಗೆ 9:30ಗೆ ಆನ್ ಮಾಡಿದ್ರೆ ಇವಾಗ 8 ಗಂಟೆ ಹತ್ತತ್ರ ನಾನು 10.5 ಅವರ್, 10.5 ಅವರು 11 ಅವರ್ ಲಾಗಿನ್ ಇವತ್ತು. ಇನ್ನೂ ನಾನು ರೂಮಿಗೆ ಹೋಗಿಲ್ಲ, ವೈಟ್ ಫೀಲ್ಡ್ ಹತ್ರ ಇದ್ದೀನಿ. ಮತ್ತು ಮಾರ್ತಳಿಗೆ ಹೋಗ್ಬೇಕು, ಯಾವುದನ್ನ ಒಂದು ಆರ್ಡ್ರ್ ಬಿದ್ದರೆ ಮಾರ್ತಳಿಗೆ ತಗೊಂಡು ಹೋಗ್ತೀನಿ. ಇವತ್ತಿನ ಅರ್ನಿಂಗ್ಸ್ ಎಷ್ಟಾಗಿದೆಯಪ್ಪ ಅಂದರೆ ಕ್ಯಾಲ್ಕುಲೇಟ್ರಲ್ಲಿ ಹಾಕ್ತೀನಿ ನೋಡಿ. ಪೋರ್ಟರಲ್ಲಿ 823 ರೂಪಾಯಿ ಪ್ಲಸ್ಸು ಇದರಲ್ಲಿ ಡೆಲಿವರಿ ಲೋಕಲ್ ಆ್ಯಪಲ್ಲಿ 528, 1351 ಆಗಿದೆ ಇವತ್ತು. ಇವತ್ತಿನ ಖರ್ಚು ಎಷ್ಟಪ್ಪ ಅಂದರೆ 300 ರೂಪಾಯಿ ಪೆಟ್ರೋಲ್ ತೆಗಿ. ಇವತ್ತಿನ ಖರ್ಚು ಎಷ್ಟಪ್ಪ ಅಂದರೆ 300 ರೂಪಾಯಿ ಆ ಪೆಟ್ರೋಲಿಗೆ. ಇನ್ನು ಕಡಿಮೆನೇ ಹೋಗಿರ್ಬೋದು, ಒಂದು 50 ರೂಪಾಯಿ ಹಂಗೆ, ಸ್ವಲ್ಪ ಜಾಸ್ತಿನೇ ಹಾಕೋಣ. ಮತ್ತು ಮಧ್ಯಾಹ್ನ ಒಂದು 50 ರೂಪಾಯಿ ಊಟಕ್ಕೆ. ನೋಡ್ತಿದ್ದಾರಲ್ಲ, ಇವತ್ತಿನ ಅರ್ನಿಂಗ್ಸು 1101 ರೂಪಾಯಿ. ಕರೆಕ್ಟಾಗಿ 1 ಅವರಿಗೆ 100 ರೂಪಾಯಿ ಆದಂಗೆ. ಯಾಕಂದರೆ ಈ ಪ್ರೆಸೆಂಟ್ ಸಿಚುವೇಷನಲ್ಲಿ ಇಷ್ಟು ಆಗ್ತಾಯಿಲ್ಲ ಗೊತ್ತಾ. ಬೆಳಗ್ಗಿಂದ ನೈಟ್ ಮಾಡಿ 12 ಅವರ್ ಮಾಡಿದ್ರೆ 600 ರೂಪಾಯಿ 500 ರೂಪಾಯಿ ಪೋರ್ಟರಲ್ಲಿ ಆಗ್ತಾಯಿರೋದು. ಪೆಟ್ರೋಲಿಗೆ ಖರ್ಚಿಗೆ ಆಗೋಗ್ತಾಯಿದೆ. ಇದು ಫುಡ್ ಡೆಲಿವರಿಗೆ ಹೋಗ್ತಾರೆ, ಅದು ವರ್ಸ್ಟ್ ಆಗೋಗ್ಬಿಟ್ಟೈತೆ. ಬೈಕ್ ಟ್ಯಾಕ್ಸಿ ಬಂದಾಯಿತು. ಅವ್ರಿಗೇನು ಗೊತ್ತು, ಅವ್ರಿಗೇನು ಗಾಂಚಲಿ ಆಗಿತ್ತೋ ಗೊತ್ತಿಲ್ಲ ಸ್ವಿಗ್ಗಿ ಝೊಮ್ಯಾಟೋದವರಿಗೆ. ಅವ್ರಿಗೆ ಬೇಕಾಬಿಟ್ಟು ಕೊಡ್ತಾಯಿದ್ದಾರೆ ಅರ್ನಿಂಗ್ಸು, ಅದಕ್ಕೆ ಮಾಡೋಕ್ಕಾಗ್ತಾಯಿಲ್ಲ. ಹಾಂ ನೋಡಿರಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye, good night. ನೋಡಿ, ಯಾರು ಅಕ್ಸೆಪ್ಟ್ ಮಾಡ್ತಾಯಿಲ್ಲ SS layout Singh ಅಂದ್ರ.